ಒಡನಾಟ ಮಾಡಬೇಕು.
ಹ್ಮ್ ಹ್ಮ್
ಆವಾಗ ಕಾಳಿಂಗನಾಡು ಏನು ಅಂತ ಗೊತ್ತಾಗ್ತದೆ.
ಹೇಗೆ ಒಳ್ಳೆ ಮಾತಾಡ್ತಿದ್ರು ಸರ್? ಹೇಗಿದ್ರು?
ಮಾತೇ ಇಲ್ಲ.
ಇಲ್ಲ ಅಲ್ಲ.
ಸೋಲಾಯ್ತು ಅಂತಂದ್ರೆ ಆಟ ಮಾಡಿದವನಿಗೆ ಇನ್ನು ಆಟ ಮಾಡಬೇಡ, ತಗೋ ದುಡ್ಡ, ವಾಪಸ್ ವಾಪಸ್.
ಹಾ. ವಾಪಸ್ ಕೊಡ್ತಿದ್ರು. ಹಾ, ಸೋಲಾದ ಕೂಡಲೇ.
ಬಾಯಿ ಬಂದಾಗ ಬೈದು ದುಡ್ಡು ತಗೊಳ್ದೆ ಹಾಗೆ ಬಂದ್ಬಿಡ್ತಾರೆ.
ಹಾ. ಹಾ.
ಹಳೇ ಪ್ರಸಂಗ, ಯಾವ ಪ್ರಸಂಗ ಬರೋ ಪ್ರಸಂಗ ಪಟ್ಟಿ ಬೇಡ.
ಓ,
ಅವ್ರು ಯಾವಾಗ ಅವ್ರು ಓದಿರ್ಬೋದು, ಅವ್ರಿಗೆ ಯಾವಾಗ ತಲೆಗೆ ಹೋಗಿರ್ಬೋದು, ಯಾವುದೇ ಹಳೆಯ ಪ್ರಸಂಗ ಪಟ್ಟಿ ಕೊಡಿ, ಅವ್ರು ಪ್ರಸಂಗ ಪಟ್ಟಿ ಬೇಡ.
ಯಾವ ಹಾ.
ಇವ್ರ ಆಕ್ಷೇಪ ಮಾಡಿದವರು ಯಾರು ಅಂತ ಅವ್ರಿಗೆ ಗೊತ್ತಾಗಿಲ್ಲ.
ಗೊತ್ತಾಗಿದೆ.
ಹಾಗಂತ ಅವರಿಗೆ ಒಂದು ದಿವಸ ಪಾತ್ರವನ್ನು ಬದಲಾವಣೆ ಮಾಡಲಿಲ್ಲ, ಒಂದು ದಿವಸ ಪದ್ಯ ಹೇಳುವಲ್ಲಿ ವ್ಯತ್ಯಾಸ ಮಾಡಲಿಲ್ಲ.
ಹ್ಮ್. ಓ, ಮಾಡ್ಲಿಲ್ಲ.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ. ಸಾಧನೆಯ ಹಾದಿಯಲಿ ಒಂದು ಪಯಣ.
ಕರ್ನಾಟಕ ಹೇಳಿದ್ರೆ ಶೈಲಿ ಗೊತ್ತಾಗ್ತದೆ.
ಹ್ಮ್ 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 ಅದೇ ಹೌದು ಹೌದು.
ಹಾಗೆ ಅದನ್ನು ಅವ್ರು ಮಾಡಿದ್ದಾರೆ.
ಅಂದ್ರೆ yakshagana ನಮ್ಗೆ ಗೊತ್ತಾಗುದಿಲ್ಲ ಅದು.
ಯಾವ ರಾಗ ಅಂತಂದ್ರೆ ಅದು yakshagana ಇವಾಗ ಬರ್ಬೇಕಲ್ಲ,
ಫಿಲ್ಮ್ ರಾಗ ಅಂತ ಗೊತ್ತಾಗುದಿಲ್ಲ. ಆದ್ರೆ ಈಗಿಂದು ಸರ್, ಈಗಿಂದು ಅವ್ರು ಹಾಡಿದ ಕೂಡಲೇ ಗೊತ್ತಾಗ್ಬಿಡ್ತದೆ.
ಪ್ರತ್ಯೇಕ ಆಗ್ಬಿಡ್ತದೆ. ಆ ಪ್ರತ್ಯೇಕ ಆಗ್ಲಿಕ್ಕಿಲ್ಲ.
ಹ್ಮ್ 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 ಇದು ಜನಪದ ಅಂತ ಗೊತ್ತಾಗ್ತದೆ, ಇದು ಫಿಲ್ಮ್ ಸಾಂಗ್ ಅಂತ ಗೊತ್ತಾಗ್ತದೆ.
ಹೌದೌದು, ಅದು ಹ್ಯಾಂಗ್ ಗೊತ್ತಾಗ್ಬಿಟ್ರು ಅವ್ರು.
ಅಂದ್ರೆ ನೀವ್ ಹೇಳಿದ್ರೆ ರಾಗವನ್ನು ಯಾರು ರಾಗ ತಗೊಳ್ತಾರೆ, ಆ ದಾಟಿ ಶೈಲಿ yakshagana ಶೈಲಿ ಅದಕ್ಕೆ ಅದು ಚಂದ ಬರ್ತದೆ.
ಶೈಲಿ ಶೈಲಿ yakshagana ಆವು ಚೆನ್ನಾಗಿ.
ಹೌದು, ಶಿವರಂಜನ್ ರಾಗ ಎಲ್ಲ ಅವ್ರು ಒಳ್ಳೆ ರೀತಿಯಲ್ಲಿ ಹಾಕಿದ್ದಾರೆ ಆ ಟೈಮಲ್ಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ನಮ್ಮನೆ
ಹೌದು, ಮತ್ತೆ ಹೌದು, ಬೆಳಗಿನ ಜಾವದ ಅವ್ರ ಹಾಡುಗಳಲ್ಲ ಸರ್.
ಅದ್ಭುತ.
ನೀವು ಪಾತ್ರ ಮಾಡಿದವ್ರು, ನಿಮ್ಗೆ ಹೇಗೆ ಸರ್?
ಅವರು ನಮಗೆ ನೀವು ಟೈಮ್ ನೋಡೋದೇ ಬೇಡ.
ಹ್ಮ್
ಇಂಥ ರಾಗ ಬಂತು ಅಂತ ಆದ್ರೆ ಇಷ್ಟು ಟೈಮ್ ಆಯ್ತು ಅಂತ ರಾಗದ ಮೇಲೆ ನಾವು ಹೇಳ್ಬೋದು.
ಹ್ಮ್ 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 ಹೇಳ್ಬೋದು, ಅಷ್ಟು ಪರ್ಫೆಕ್ಟ್.
ಅಷ್ಟು ಪರ್ಫೆಕ್ಟ್.
ಅಂದ್ರೆ ಆ ಸಮಯದಲ್ಲಿ ನೀವು ಆಕ್ಸಿಡೆಂಟ್ ಆದ ಸಮಯದಲ್ಲಿ ನೀವು ಎಲ್ಲಿದ್ರಿ ಸರ್? ಇಲ್ಲ.
ನಮ್ಮ ಸಾಗರದಲ್ಲಿ ನಮ್ಮ ಆಟ ಅದು.
ಓಹೋ.
ಸಾಗರದಲ್ಲಿ ವಿಶ್ವಾಮಿತ್ರ ಮೇನಕೆ, ಲವಕುಶ, ಭಸ್ಮಾಸುರ ಮೋಹಿನಿ.
ಹಾ. ಹಾ. ಹ್ಮ್ ಹ್ಮ್
ಅವರು ನಮ್ಮ ಲವಕುಶಕ್ಕೆ ಪದ್ಯ ಹೇಳಿ ಹೋಗಿದ್ದಾರೆ.
ಓ ಲಾಸ್ಟ್.
ಅವ್ರದ್ದು ಭಸ್ಮಾಸುರ ಮೋಹಿನಿ ಅಂತ ಆಗಿತ್ತು.
ಹ್ಮ್
ಅವ್ರಿಗೆ ಮರುದಿವ್ಸ ಇಲ್ಲಿ ಒಂದು ಗೃಹ ಪ್ರವೇಶಕ್ಕೆ ಹೋಗ್ಬೇಕಿತ್ತು ಉಡುಪಿ ಹತ್ರ ಎಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದಕ್ಕೆ ಹೇಳಿ ಜೋಗ ಮಂಗಳೂರು ಗಾಡಿಗೆ ಬಂದಿದ್ದಾರೆ ಅವರು.
ಹ್ಮ್ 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 12 ಗಂಟೆ.
ನಂದಕುಶ, ಗೋಪಾಲಾಚಾರ್ಯ ಲವ, DG Hegde ಅಂತ ಒಬ್ಬರಿದ್ರು ಲೆಕ್ಚರರು, ಅವ್ರ ಡ್ರಾಮ ನಮಗೇ ಪದ್ಯ ಹೇಳಿ ಜೋಗಮಂಗಳೂರು ಗಾಡಿಗೆ ಬಂದಿದ್ದಾರೆ.
ಹ್ಮ್ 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 ಅದೇ ಲಾಸ್ಟ್.
ನಾನು ಆವಾಗ ಸಿರ್ಸಿಲಿದ್ದೆ ಮರುದಿವಸ.
ಹ್ಮ್.
ಮರುದಿವ್ಸ ಸುದ್ದಿ ಬಂತು, ಕಾಳಿನ ಆಕ್ಸಿಡೆಂಟ್ ಆಗೋದು.
ಹೋ. ಹೋ.
ಲಾಸ್ಟ್ ಪದ್ಯವೇ ನಮಗೆ ಸಾಗರದಲ್ಲಿ ಲಾಸ್ಟ್.
ನಿಮ್ಗೆ. ಹ್ಮ್ ಹ್ಮ್
ಹೋಗ್ಲಿಕ್ಕೆ ಬಂದ ಪ್ರತಿಭೆ ಅಂತ ಇರ್ತದೆ, ಅದು ಅಸಾಮಾನ್ಯ.
ಹ್ಮ್ ಹ್ಮ್ ಹ್ಮ್
ನೀವು ಎಷ್ಟೋ ಉದಾಹರಣೆ ತೆಗೆದು ನೋಡಿ, ಶಂಕರಾಚಾರ್ಯ ಅವರು 33 ವರ್ಷ, ವಿವೇಕಾನಂದರು ಅವರು ಅಷ್ಟೇ, ಶಂಕರನಾಗ ಅವರು ಅಷ್ಟೇ, ಕಾಳಿಂಗನಾವ್ರು ಅವರು ಅಷ್ಟೇ.
ಹೌದು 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 ಹೌದು. ಹ್ಮ್ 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 ಹೌದು, ಅಷ್ಟೇ. ಹೌದು ಹೌದು ಹೌದು, ಅಷ್ಟೇ.
ಆ ಆಯುಷ್ಯ ಕಡಿಮೆ ಇದ್ದಾಗ ಪ್ರತಿಭೆ ಹೆಚ್ಚಿರ್ತದೆ.
ಹೌದು
ಅವರು 80 ವರ್ಷಕ್ಕೆ ಏನೇನು ಮಾಡಬೇಕು ಅದನ್ನು 30 ವರ್ಷಕ್ಕೆ ಮಾಡಿ ನಡೀತಾರೆ.
ಹೌದು ಸರ್, ಸತ್ಯ ಸತ್ಯ. ಅವ್ರು ಶತಮಾನಕ್ಕೆ ಬೇಕಾದಷ್ಟು ಮಾಡಿ ಇಟ್ಟು ಹೋಗಿದ್ದಾರೆ ಅಲ್ಲ ಸರ್? ಅಷ್ಟೊಂದು ಅವರ ಜೀವನ, ನೀವು ಹೇಳಿದಂತೆ ಜೀವನ.
ಅವರು ಯಾರ ಹತ್ರ ಆಗುದಿಲ್ಲ.
ಹೌದು ಹೌದು, ಖಂಡಿತ.
ಹೌದು
ಅಂದ್ರೆ ನಿಮ್ಗೆ ಸಾಲಿಗ್ರಾಮ ಮೇಳ 18 ವರ್ಷಗಳ ಕಾಲ ತಾವು ಅಲ್ಲ ಸರ್?
ಹೌದೌದು. ಅವರು ಸೋಮನಾಥ ಯಜಮಾನಿಕೆ ನೋಡಿದ್ದೇನೆ, ಕಿಶನ್ ಹೆಗ್ಡೆ ಯಜಮಾನಿಕೆ ನೋಡಿದ್ದೇನೆ,
ತಂದೆ ಮಗ ಎಲ್ಲರೂ ನೋಡಿದ್ರಿ ಎಲ್ಲ.
ಎಲ್ಲ ನೋಡಿದ್ದೇನೆ. ಹೌದು.
ಅಂದ್ರೆ ನೀವು ಲಾಸ್ಟ್ ಬಿಟ್ಟದ್ದು ಯಾವಾಗ ಸರ್ ಸಾಲಿಗ್ರಾಮ ಮೇಳ?
ನಾನು ಸಾಲಿಗ್ರಾಮ ಮೇಳ ಬಿಟ್ಟು 2001ನೇ ಇಸ್ವಿಯಲ್ಲಿ ಸಾಲಿಗ್ರಾಮದಲ್ಲಿ, 2002ನೇ ಇಸ್ವಿಯಿಂದ ನಾನು ಪೂರ್ಣಚಂದ್ರ ಯಕ್ಷಕಲಾ ಪ್ರತಿಷ್ಠಾನ ಮಾಡಿ ನಂದೇ ಸ್ವಂತ, ಮತ್ತೆ ಬೇರೆ ಮೇಳಕ್ಕೆ ಹೋಗಲಿಲ್ಲ, ನಮ್ಮದೇ ಮೇಳ ಮಾಡಿ ಆಮೇಲೆ ಸೀಮಿತವಾಗಿ.
ಹ್ಮ್ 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 ಹೌದು ಹೌದು, ನಿಮ್ದೇ ಮೇಳ ಮಾಡಿ. ಹಾ, ಅದೇ ಅದೇ ಸರ್. ನೀವು ಮಧ್ಯದಲ್ಲಿ ಸಾಲಿಗ್ರಾಮ ಮೇಳದ ಮಧ್ಯದಲ್ಲಿ ಒಂದು ಕಡೆ ಹ್ಮ್ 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 2 ವರ್ಷ ಹೋಗಿದ್ರಿ.
ಮಧ್ಯದಲ್ಲಿ 2 ವರ್ಷ ನಾನು ಪಂಚಲಿಂಗ ಮೇಳ, ಸಿರ್ಸಿ ಪಂಚಲಿಂಗ ಮೇಳಕ್ಕೆ ಹೋಗಿದ್ದೆ 2 ವರ್ಷ. ಹೌದೌದು.
ಅಲ್ಲಿ ಯಾರೆಲ್ಲ ಕಲಾವಿದರು?
ಅಲ್ಲಿ 1 ವರ್ಷ ಮಾಮೂಲಿ ಹೆಗಡೆಯವರು,
ಹ್ಮ್
ಗೋಡಿಯವರು, ಯಾಜಿಯವರು, ನೆಬ್ಬೂರು ಭಾಗವತರು, ಕೆ ಪಿ ಹೆಗಡೆಯವರು, ಕೆಪ್ಪಕೆರೆ ಭಾಗವತರು, ಗಣಪತಿ ಭಟ್ರು ವಿದ್ವಾನ್ ಎಲ್ಲ ಇದ್ರು.
ಹ್ಮ್ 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 ಹ್ಮ್
ಮತ್ತೊಂದು ವರ್ಷ ಶಂಭು ಹೆಗಡೆಯವರು, ಕುಂಜಾಲವರು, ನೆಬ್ಬೂರು,
ಹ್ಮ್ ಶಂಭ ಕೆರ್ಮನೆ. ಹ್ಮ್ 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 ಹ್ಮ್
ಕೆಪ್ಪೆಕೆರೆ ಮಹಾದೇವ ಹೆಗಡೆ,
ಹ್ಮ್ ಅಲ್ಲೂ ಒಂಥರ ಬೇರೆ, ಅಲ್ಲಿ ಪೌರಾಣಿಕ ಪ್ರಸಂಗ ಸರ್.
ಅಲ್ಲಿ ಪೌರಾಣಿಕ ಇತ್ತು, ವಸ್ತು ಇತ್ತು.
ಅಂದ್ರೆ ನೀವು ಹೋಗ್ಲಿಕ್ಕೆ ಕಾರಣ ಏನ್ ಸರ್ ಸಾಲಿಗ್ರಾಮದ ಮಧ್ಯದಲ್ಲಿ?
ಹೋಲಿ ಕಾರಣ ಕೇಳಿದ್ರೆ ಪೌರಾಣಿಕ ಅಲ್ಲಿ ಹೆಚ್ಚಾಗ್ತಿತ್ತು ಒಂದು.
ಹ್ಮ್ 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 ಹ್ಮ್
ಮತ್ತೆ ಈ ಮಹಾಬಲಗಡೆಯವರು ಸೇರಿದ್ದಾರೆ ಅಂತ ನನಗೆ ಗೊತ್ತಿತ್ತು.
ಹ್ಮ್
ಮಹಾಬಲಗಡೆಯವರು ಒಡನಾಟ ಬೇಕಾಗಿತ್ತು ನನಗೆ.
ಅವರೊಟ್ಟಿಗೆ ಪಾಠ ಮಾಡ್ಬೇಕಿತ್ತು.
ಹೋದ.
ಹಿರಿಯರವರು ಅಥವಾ ಅನುಭವಿಗಳು, ಸಾಗರ
ಅಯ್ಯೋ, ಮಹಾಬಲ ಅಂದ್ರೆ ಮಹಾಬಲ, ತೆಂಕು ಬಳಗದಲ್ಲಿ ಯಾರದ್ದು ಸಾಧ್ಯ ಇಲ್ಲ.
ಅಲ್ಲ ಸರ್?
ಅವು ಶಂಬೇಗೌಡರು ಅವರ ಚಿಕ್ಕಪ್ಪನ ಮಗ
ಹೋ ಹೋ ಹೋ, ಚಿಕ್ಕಪ್ಪನ ಮಗ. ಓ, ನೇರ ಮಗ ಅಲ್ಲ, ಅಣ್ಣ ತಮ್ಮಂದ್ರ ಮಗ.
ಅಲ್ಲ ಅಲ್ಲ, ಅಣ್ಣ ತಮ್ಮ, ಅಣ್ಣ ತಮ್ಮ.
ಹೌದು. ಹಾಗೆ ಶಂಭು ಹೆಗಡೆ ಅಲ್ಲ ಸರ್ ಪಾತ್ರ ಮಾಡ್ತಾನೆ ಹಿರಿಯವರವರು.
ಹಾ, ಶಂಬೇಗೌಡರು ರಾಮನ ಮಾಡ್ದ ತೀರಿ.
ಹೌದು, ರಾಮನ ಪಾತ್ರ. ಹೌದು, ರಾಮನ ಅದೇ. ಹಾಗೆ ಸರ್, ನೀವು ಶಾಲಿಗ್ರಾಮ ಮೇಳದಲ್ಲಿ ಬಹಳಷ್ಟು ವರ್ಷಗಳ ಕಾಲ ಇದ್ರಿ, ಬಹಳಷ್ಟು ಕಲಾವಿದರ ಒಡನಾಟ.
ಹೌದು ಹೌದು
ಮತ್ತೆ ಜಿ.ಆರ್. ಕಾಳಿಂಗನವರು ನಿಮಗೆ ಹಾಡನ್ನು ಹೇಳಿದ್ದಾರೆ, ಭಾಗವತಿಕೆ ಮಾಡಿದ್ದಾರೆ.
ಹೌದು, ಅದೇ ಸುವರ್ಣಯುಗ.
ಹೌದು, ಸುವರ್ಣ ಯುಗ. ಹೌದು, ನಾವು ಎಲ್ಲರನ್ನು ಯಾರನ್ನು ಕೇಳಿದ್ರು ಅದನ್ನೇ ಹೇಳುದು ಸರ್ ಕಲಾವಿದರು.
ಅದು ನೀವು ಅವರು ಒಡನಾಟ ಮಾಡೋದು ನಿಮ್ಗೆ ಹೇಳಿದ್ರೆ ಅರ್ಥವೇ ಆಗೋದಿಲ್ಲ.
ಅಲ್ಲ ಸರ್.
ಒಡನಾಟ ಮಾಡಬೇಕು, ಆವಾಗ ಕಾಳಿಂಗನಾಡು ಏನು ಅಂತ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹೇಗೆ ಒಳ್ಳೆ ಮಾತಾಡ್ತಿದ್ರು ಸರ್? ಹೇಗಿದ್ರು?
ಮಾತೇ ಇಲ್ಲ.
ಇಲ್ಲ ಚೌಕಿಯಲ್ಲಿ.
ನೀವು ಇಡೀ ಸೀಸನ್ ನಲ್ಲಿ ಕಾಳಿಂಗನಾವ್ರ ಹತ್ರ ಹೋಗಿ ಮಾತಾಡುವ ಧೈರ್ಯ ಒಬ್ಬ ಕಲಾವಿದನಿಗೆ.
ಹ್ಮ್ ಅಷ್ಟು ಹಾ, ಮಾತಾಡುದಿಲ್ಲ ಯಾರು.
ಜಲವಳ್ಳಿಯವರು ಅದೇ ಬಂತು. ಅವರು ಚೌಕಿ ಬಂದು ಕೂತ್ರೆ ಇಡೀ ಚೌಕಿ ಸೈಲೆಂಟ್.
ಓ
ಅಸಾಮಾನ್ಯ ಅದು.
ಅಲ್ಲ ಸರ್, ಆ ಸಣ್ಣ ಪ್ರಾಯ ನಿಜವಾಗಿ ಅವ್ರಿಗೆ.
ಅವ್ರು ಇವರೆಲ್ಲ ಸೀನಿಯರು, ಅವರು ಜೂನಿಯರು.
ಹಾ,
ಜಲವಳ್ಳಿಯವರು, ಆರಾಟಿಯವರು, ಈರೋಡಿಯವರು ಎಷ್ಟು ಸೀನಿಯರು, ಅದು ವರ್ಚಸ್ಸೇ ಬೇರೆ.
ಮತ್ತೆ ಸೀನಿಯರ್, ಮತ್ತೆ ಸೀನಿಯರ್ ಅಲ್ಲ ಸರ್, ಬಂದ
ನಮ್ಗೆಲ್ಲ ಅವರು ಕರೆದು ಕೇಳಿದ್ರೆ ಅಷ್ಟೇ ಮಾತು.
ಅಷ್ಟೇ.
ಎಲ್ಲ ತೆಂಕಿನಲ್ಲಿ ಎಲ್ಲ ಯಾರದೇ ಮನೆಗೆ ಹೋಗುವಾಗ ಏ ರಾಮೇಗಡೆ ಬಾರ, ಅಶೋಕ ಬಾರ, ಇಷ್ಟೇ.
ಹ್ಮ್ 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 ಅಷ್ಟೇ.
ಮತ್ತವ್ರ ಮನೆಗೆ ಹೋದ್ಮೇಲೆ ಇವ್ರು ಯಾರು ಹೇಳುವುದೂ ಇಲ್ಲ.
ಇಲ್ವಾ?
ನಮ್ಮಷ್ಟೇ ಸ್ನಾನ ಮಾಡಿ
ಅಷ್ಟೇ.
ಮಲಗುದು, ಎದ್ದು ಬರೋದು. ಹಾಗೆ ಪ್ರತಿ ದಿವಸ ಪ್ರತಿ ಮನೆ ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡು ಹೋಗ್ತಾರ? ಓ
ಅವ್ರು ಬಾ ಅಂದ ಕೂಡ ಅಲ್ಲೇ ನಮ್ಮ ಹತ್ರ ಆಗೋದು ಧೈರ್ಯ ಇದೆ.
ಓ, ರಾತ್ರಿ ಮಲ್ಕೊಳ್ಳಿಕ್ಕೆ. ಹಾ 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 ಹಾ.
ಹೌದು, ನೀವು ಬನ್ನಿ ಅಂತ ಇಲ್ಲಿ ಬೇರೆ ಬೇರೆ ಮನೆ ಕರ್ಕೊಂಡು ಹೋಗ್ತಾರೆ ಅವ್ರು.
ಹ್ಮ್ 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 ಒಟ್ಟಿಗೆ ಹೋಗುದು.
ಅವ್ರು ಹೋಗುವಾಗ ನಾವೊಂದು ಮೂರ್ನಾಲ್ಕು ಜನ, ಬೆಳೆಯುವ ಕೃಷ್ಣಮೂರ್ತಿ, ನಾನು, ಅಶೋಕ್ ಭಟ್ಟ, ಕಡೆ ಹೋದ್ಮೇಲೆ ಮತ್ತೆ ಮಾತಾಡಿ
ಯಾಕೆ ಹೋದ್ವಿ ಅಂತ ನಿಮ್ಗೆ ಅನ್ಸುತ್ತೆ?
ಅಲ್ಲ, ಅದ ಅವರು ಹೋಗಿ ಬಾ ಅನ್ಕೊಳ್ಳಿ ಹೋಗುದೇ ಇದು.
ಅದೊಂದು ಗೌರವ ಅಷ್ಟೇ ಅವರು ಅಂದ್ರೆ.
ಅಂದ್ರೆ ಅವರ ಪ್ರೀತಿಲೇ ಹೇಳುದು, ಏನಂದ್ರೆ ನೀವು ಬನ್ನಿ, ನಾ ಹೋಗು ಮನೆಗೆ ನೀವು ಬನ್ನಿ ಅಂತ ಹೇಳಿ.
ಹೌದೌದು, ಆತ್ಮೀಯತೆ. ಹೌದು, ನನ್ನ ತರ ನೀವು ಬನ್ನಿ ಅಂತ ಪ್ರೀತಿಯಿಂದ ಕರೆಯೋದು. ಹೌದು, ಹಾಗೆ.
ಅವ್ರ ಹತ್ರ ಮಾತಾಡೋ ಧೈರ್ಯ ನಮಗಿಲ್ಲ.
ಇಲ್ಲಲ್ಲ ಸರ್, ಧೈರ್ಯ ಇಲ್ಲ.
ಅವ್ರು ಮಾತಾಡೋರು ಮಾತ್ರ ಮಾತಾಡ್ತಾರೆ.
ಅಷ್ಟೇ ಅಷ್ಟೇ ಅಷ್ಟೇ. ಅದೊಂದು ಹವಾ ಅಲ್ಲ, ವರ್ಚಸ್, ಕ್ರೇಜ್ ಹೇಳಿ.
ವರ್ಚಸ್ಸು ವರ್ಚಸ್ಸು. ಮತ್ತೆ ಅವರಷ್ಟು ಒಳ್ಳೆ ಭಾಗವತರು ನಾನು ಇಲ್ಲಿವರೆಗೆ ನೋಡಲಿ.
ಇಲ್ಲ ಇಲ್ಲ ಅಲ್ಲ.
ಸೋಲಾಯ್ತು ಅಂತಂದ್ರೆ ಆಟ ಮಾಡಿದವನಿಗೆ ಇನ್ನು ಆಟ ಮಾಡಬೇಡ, ತಗೋ ದುಡ್ಡ ವಾಪಸ್ ವಾಪಸ್.
ಹಾ, ವಾಪಸ್ ಕೊಡ್ತಿದ್ರು. ಹಾ, ಸೋಲಾದ ಕೂಡಲೇ.
ಹೌದು, ಬಾಯಿ ಬಂದಾಗ ಬೈದು ದುಡ್ಡು ತಗೊಳ್ಳದೆ ಹಾಗೆ ಬಂದ್ಬಿಡ್ತಾರೆ.
ಹಾ ಹಾ ಹಾ.
ಕಿಶೆಲಿದ್ರೆ ಬೇಕಾದ್ರೆ ಅದು ಕೊಟ್ಟು ಬರ್ತಾರೆ.
ಅಪ್ಪ.
ನಾವು ಆನವೇ ಜನವೇ ಯಾರು ಇಲ್ರಿ.
ಅಲ್ಲ, ಅಂದ್ರೆ ಎಲ್ಲರೂ ಆಟ ಆಡಿಸಿ ಅವರಿಗೆ ಏನು ಕಲೆಕ್ಷನ್ ಆಗಿಲ್ಲ ಅಂದ್ರೆ ಬೇಡ ನಂಗೆ ಇದು ವೀಲ್ಡ್ ಕಮ್ಮಿ ಸಾಕು.
ಬೇಡ ಬೇಡ, ಹೌದು, ಬಾಯಿ ಬಂದ ಬೈದು ಬರ್ತಾರೆ ಅವನಿಗೆ.
ಕಲೆಕ್ಷನ್ ಮಾಡ್ಲಿಕ್ಕೆ ಆಗಲ್ಲ ಏನೋ.
ಕಲೆಕ್ಷನ್ ಮಾಡಲ್ಲ, ನಿಂಗೆ ಲಾಸ್ ಆಯ್ತು ಅಂತ ಯಾಕೆ ಮಾಡ್ಬೇಕಿತ್ತು ಹೇಳ, ದುಡ್ಡು ಅವನಿಗೆ ಕೊಟ್ಟು.
ಹೌದೌದು, ಯಾಕೆ ಮಾಡ್ಬೇಕಿತ್ತು ನೀನು? ಹ್ಮ್ ಹ್ಮ್. ಕಾಳಜಿಯಿಂದ. ಎಂತ ಮನ್ಸು ಸರ್. ನಾವೀಗ ಮಾತಾಡ್ತಾ ಹೋದಾಗ ಅವರ ಇನ್ನೂ ಬಹಳಷ್ಟು ಮುಖಗಳು
ಅದ್ಭುತ. ಮತ್ತೆ ಕೊಳಕು ಒಳುಕು ಇಲ್ಲವೇ ಇಲ್ಲ.
ನೇರ.
ಈಗ ಒಬ್ಬರಿಗೆ ಹೆಸರು ಹೇಳುದಿಲ್ಲ ನಾನು, ಎರಡು ಜನ ಹಿರಿಯ ಕಲಾವಿದರು, ಅವ್ರು ಟೆಂಪೋ ಹೋಗ್ತಾರೆ ಕರ್ಕ ಬರ್ಲಿಕ್ಕೆ, ನಮ್ ಕರ್ಕ ಬರ್ಲಿಕ್ಕೆ ಟೆಂಪೋ ಹೋಗುಲ್ಲ ಅಂತೆಲ್ಲ ಗಲಾಟೆ ಮಾಡಿದ್ರು.
ಹ್ಮ್ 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 ಹ್ಮ್
ಅದು ಅವ್ರಿಗೆ ಗೊತ್ತಾಯ್ತು.
ಹ್ಮ್ ಹ್ಮ್.
ಅವರು ಬೇಡ, ಒಂದು ವರ್ಷ ಬುಲೆಟ್ ತಗೊಂತಿದ್ರು, ಒಂದ್ ದಿವಸ ಟೆಂಪೋ ಹತ್ಲಿಲ್ಲ.
ಹತ್ತಿಲ್ಲ.
ಹಾ,
ಓ, ಅವ್ರನ್ನ ಕರ್ಕೊಂಡು ಹೋಗೋರು ನಮ್ಗೆ ಟೆಂಪೋ ಜಾಗ ಇಲ್ಲ ಅಂತ ಹೇಳ್ತಾರೆ. ಹಾ.
ಅಲ್ಲಲ್ಲ, ಅವ್ರು ಟೈಮ್ ಇವ್ರು ಹತ್ಲಿಲ್ಲ ಅಂತ ಎಲ್ಲ ಕಡೆಗೂ ಬುಲೆಟ್, ಟೆಂಪೋನೇ ಬೇಡ ಮೇಳದ್ದು ಅಂತೇಳಿ.
ಹೋ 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 ಹೋ. ನಾವು ಬುಲೆಟ್ಲೆ ಬರ್ತೇನೆ ಅಂತ
ಹೌದು, ಇವ್ರ ಆಕ್ಷೇಪ ಮಾಡಿದವರು ಯಾರು ಅಂತ ಅವ್ರಿಗೆ ಗೊತ್ತಾಗಿದ್ದಿಲ್ಲ.
ಗೊತ್ತಾಗಿದೆ.
ಹಾಗಂತ ಅವರಿಗೆ ಒಂದು ದಿವಸ ಪಾತ್ರವನ್ನು ಬದಲಾವಣೆ ಮಾಡಲಿಲ್ಲ, ಒಂದ್ ದಿವಸ ಪದ್ಯ ಹೇಳುವಲ್ಲಿ ವ್ಯತ್ಯಾಸ ಮಾಡಲಿಲ್ಲ.
ಹ್ಮ್. ಹೋ, ಮಾಡ್ಲಿಲ್ಲ.
ಆ ಉಳುಕಿಲ್ಲ, ಅದಕ್ಕೆ ಅವರು ಗ್ರೇಟ್. ಅವರು ಎಷ್ಟು ಮಾಡ್ಬೋದಿತ್ತು ಅವ್ರ ಸ್ಥಾನದಲ್ಲಿ, ಮಾಡ್ಬೋದಿತ್ತು,
ಹೌದು, ನಿಜ, ಹೌದು. ಮಾಡ್ಬೋದು. ಹೌದು, ಅವ್ರಿಗೆ ಕೆಪಾಸಿಟಿ ಇತ್ತಲ್ಲ. ಅಂದ್ರೆ ಆ ಹುದ್ದೆಗೆ ಅವರು ಅನ್ಯಾಯ ಮಾಡ್ಲಿಲ್ಲ.
ಮಾಡ್ಲೇ ಇಲ್ಲ.
ಹೌದು, ಅವರೇ ಪಾಪ ಅವರಿಗೆ ಅನ್ಯಾಯ ಮಾಡಿದವರೇ ಪಾಪ ನೊಂದುಕೊಂಡ್ರಲ್ಲ ಅಷ್ಟೇ.
ನೊಂದ್ಕೊಳ್ಳೇಬೇಕು.
ಹೌದು, ಯಾಕಪ್ಪ ನಾನು ಇವ್ರಿಗೆ ಹೇಳ್ದೆ ಅಂತ ಅಲ್ಲ ಸರ್. ಬಹಳಷ್ಟು.
ಅಂತ ಜನವೂ ಸಿಗುವುದಿಲ್ಲ, ಅಂತ ಭಾಗವತರು ಸಿಗುವುದಿಲ್ಲ.
ಹ್ಮ್, ಸಿಕ್ಕುದಿಲ್ಲ ಒಬ್ಬರೇ.
ಈಗ ವಿದ್ಯೆ ಇದ್ದವ್ರು ಸಿಗ್ಬೋದು, ಗುಣ ಇದ್ದವ್ರು ಸಿಗುವುದು ಕಡಿಮೆ, ದುರ್ಲಭ.
ಹ್ಮ್. ಹೌದು ಹೌದು ಹೌದು.
ಗುಣ ಮತ್ತು ವಿದ್ಯೆ ಎರಡೂ ಒಟ್ಟಿಗೆ ಇರುವುದು ನಾನು ಕಂಡವರಲ್ಲಿ yakshagana ದಲ್ಲಿ
ಹ್ಮ್. ನಾವು ಹ್ಮ್
ಕಾಳಿಂಗನಾವಡರು, ಸಾಹಿತ್ಯ ಕ್ಷೇತ್ರದಲ್ಲಿ ಶತಾವಧಾನಿ ಆರ್ ಗಣೇಶ್.
ಹ್ಮ್ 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 ಹ್ಮ್.
ಎರಡು ಜನ, ನಾನು ನೋಡಿದ್ದೆ ಎರಡು ಜನ, ಮತ್ತೆ ಸಹ ಇರ್ಬೋದು, ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಹೌದು ಹೌದು. ಇರಬಾರ್ದು ನಿಮ್ಮ ಅಭಿಪ್ರಾಯದಲ್ಲಿ, ನಿಮ್ಮ ಇಷ್ಟು ವರ್ಷದ ಕಲಾ ಪಯಣದಲ್ಲಿ ನೀವು ಖಂಡಿತ ಬಹಳ ವಿಷಯವನ್ನ ತಿಳಿಸಿಪಡಿಸಿದ್ರಿ
ಹೌದು. ಎಷ್ಟು ಹೆಲ್ಪ್ ಮಾಡಿದಾರೆ ಎಷ್ಟು ಜನರಿಗೆ.
ನಾವ್ರು.
ಹೌದಪ್ಪ, ಭಾಳ ಮಾಡಿದ್ರು.
ಎಲ್ಲೂ ಪ್ರಚಾರ ಮಾಡ್ತಿರ್ಲಿಲ್ಲ. ಹ್ಮ್ ಹ್ಮ್ ಹ್ಮ್.
ಇಲ್ಲ ಇಲ್ಲ, ಅವರು ಪ್ರಚಾರ ಮಾಡ್ಲಿಕ್ಕೆ ಬೈದು ಕೊಟ್ಟು ನಡೀತಾ ಇರ್ತಾರೆ ಅವ್ರು.
ಪ್ರಚಾರ ಮಾಡುದಿಲ್ಲ ಈಗ,
ಬೈಯುದು, ದುಡ್ಡು ಕೊಡುದು, ಹೋಗೋದು.
ಹೋಗುದಷ್ಟೇ. ಯಪ್ಪ, ಆಗ್ಲಿ ಸರ್, ಬಹಳಷ್ಟು ಮಾತನಾಡಿದ್ರೆ ನೀವ್ ಹೇಳ್ದಂಗೆ ಇನ್ನೂ ಇದೆ ನಾವ್ರ ಬಗ್ಗೆ ಮಾತಾಡಿದ್ರೆ.
ಅಯ್ಯೋ, ಎಷ್ಟು ಒಂದು ಪುಸ್ತಕ ಬರೆಯುವಷ್ಟು ನನ್ನ ಹತ್ರ ಉಂಟು, ಇನ್ನು ಉಳಿದವರು ಎಷ್ಟು ಎಷ್ಟೆಷ್ಟು ಉಂಟು.
ಹೌದೇ, ಎಷ್ಟು ಎಷ್ಟು ಇರ್ಬೋದು ನಿಮ್ಮೊಟ್ಟಿಗೆ 8 ವರ್ಷ ಕಾಲಿದ್ದವರು.
ಅದೇ.
ಆಗ್ಲಿ ಸರ್, ಬಹಳ ಖುಷಿ ಆಯ್ತು ನೀವು ಸಾಲಿಗ್ರಾಮ ಮೇಳದ ಬಗ್ಗೆ ಮತ್ತೆ ಕಾಳಿಂಗನವರ ಬಗ್ಗೆ ಬಹಳಷ್ಟು ವಿಷಯ ನಮ್ಗೆ ತಿಳಿಸಿದ್ರಿ.
ಹೌದು ಹೌದು
ಜನಪ್ರಿಯ ಭಾಗವತರು, yakshagana ರಂಗಕ್ಕೆ ಒಂದು ಹೊಸ ಅಲೆಯನ್ನು ತಂದವರು, ಯಕ್ಷ ಒಂದು ವ್ಯಾಲ್ಯೂ, ಒಂದು ಹೊಸ ಅಲ್ಲ ಸರ್, ಒಂದು ಘನತೆಯನ್ನು ತಂದವರು ನಿಜವಾಗಿ.
ಹೌದು. ಓ, ಅದನ್ನ ಅದೇ ಹೇಳ್ದಲ್ಲ, ಅದು ಪರ್ವ, ಅದನ್ನು ಭೀಷ್ಮ ಪರ್ವ ಇದೆ.
ಹೌದು ಹೌದು, ಪರ್ವ. ಹ್ಮ್,
ಭೀಷ್ಮ ಪರ್ವ ಮೀರಿಸ್ಲಿಕ್ಕೆ ಮತ್ತೆ ಯಾರ ಹತ್ರ ಆಗ್ಲಿಲ್ಲ.
ಹೌದು, ಖಂಡಿತ ಖಂಡಿತ ಸರ್. ಮತ್ತೆ ಪೌರಾಣಿಕ ಯಾವ್ದ್ರ ತೊಂದರೆ ಇಲ್ಲ ಅವರಿಗೆ, ಸಾಮಾಜಿಕ ಅದು ಎಲ್ಲದರಲ್ಲೂ ಅವ್ರದ್ದು ಮೇಲ್ಗೈ.
ಗಮ್ಮತ್ ಕೇಳಿ, ಹಳೆ ಪ್ರಸಂಗ ಯಾವ ಪ್ರಸಂಗ ಬರೋ ಪ್ರಸಂಗ ಪಟ್ಟಿ ಬೇಡ.
ಹ್ಮ್. ಓ,
ಅವ್ರು ಯಾವಾಗ ಅವ್ರು ಓದಿರ್ಬೋದು, ಅವ್ರಿಗೆ ಯಾವಾಗ ತಲೆಗೆ ಹೋಗಿರ್ಬೋದು, ಯಾವುದೇ ಹಳೆಯ ಪ್ರಸಂಗ ಪಟ್ಟಿ ಕೊಡಿ, ಅವ್ರಿಗೆ ಪ್ರಸಂಗ ಪಟ್ಟಿ ಬೇಡ.
ಯಾವ ಹಾ, ಹಾಗೆ
ಹೊಸ ಪ್ರಸಂಗ 3 ದಿವಸ ಮೇಲೆ ಅವ್ರಿಗೆ ಪ್ರಸಂಗ ಪಟ್ಟಿ ಬೇಡ.
ಬಾಯ್ಪಾಠ.
ಬಾಯ್ ಬೇಡ.
ಯಪ್ಪ, ಅಲ್ಲ
ಅದೊಂದು ಅಸಾಮಾನ್ಯ ರೀ, ಅದೇ ಶಬ್ದಕ್ಕೆ ಸಿಗುವುದಿಲ್ಲ.
ಅಲ್ಲ, ಅದು ಹೇಗೆ ಸರ್ ಅಷ್ಟು?
ಅದು ಯಾವ ಅದು ಗಾಡ್ ಗಿಫ್ಟ್, ಅದು ಕೇಳದ್ದು, ಅದು ಹೋಗ್ಲಿಕ್ಕೆ ಬಂದ ಚೈತನ್ಯ ಅಂತ.
ಅದೇ ನೀವ್ ಹೇಳಿದಾಗ ಹೌದು, ಜೋರು ಉರಿತು ಅಲ್ಲ, ಅದೇ ಖಂಡಿತ ಸರ್.
ಮತ್ತೆ ಅಸಾಮಾನ್ಯತ್ವ ಎಲ್ಲ ಅವಧಿ ಕಡಿಮೆ, ಅವಧಿ ಹೆಚ್ಚಿದ್ದ ಅಸಾಮಾನ್ಯ ಇರುವುದೇ ಕಡಿಮೆ.
ಹ್ಮ್ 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 ಹ್ಮ್. ಕಡಿಮೆ ಕಡಿಮೆ, ತುಂಬಾ ಸಮಯವಿರುವುದಿಲ್ಲ.
ನೋಡಿ, ಅದು ಹೇಳಿದ್ನಲ್ಲ ನಾನು, ಶಂಕರಾಚಾರ್ಯ, ವಿವೇಕಾನಂದ ಎಲ್ಲ ಅಸಾಮಾನ್ಯರು, ಅವಧಿ ಕಡಿಮೆ ಅವರಿಗೆ.
ಹೌದು, ನೀವು ಹೇಳಿದ್ರಲ್ಲ. ಹೌದು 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 ಹೌದು, ಆಯುಷ್ಯ ಕಮ್ಮಿ, 33 40ರೊಳಗೆ.
ಹೌದು, ಅಷ್ಟೇ ಅಷ್ಟೇ.
ಹೌದು, ಇವರು 35 ವರ್ಷ ತೀರಿ ಹೋದ್ರೆ ನಮ್ಮ 33 ಮಂದಿ.
ಇವತ್ತು 33, ವಿವೇಕಾನಂದ್ರ 33, ಶಂಕರನಾಗ 33, ಎಲ್ಲ 33.
ಹೌದು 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 ಹೌದು, ಅದೇ ಸರ್. ಆಗ್ಲಿ ಸರ್, ನಿಮ್ಮ ಜೊತೆ ಮಾತಾಡಿ ಬಹಳ ಖುಷಿ ಆಯ್ತು. ಸಾಲಿಗ್ರಾಮ ಮೇಳದ ಪಯಣದ ಬಗ್ಗೆ ತಿಳಿಸಿರಿ, ಕಾಳಿಂಗನಾವ್ರ ಬಗ್ಗೆ ಬಹಳಷ್ಟು ವಿಷಯ ತಿಳಿಸಿದ್ರಿ.
ಹೌದು.
ನಿಮಗೆ ಚಾನಲ್ ಪರವಾಗಿ ಪ್ರೀತಿ ಧನ್ಯವಾದಗಳು ಸರ್.
ಆಯ್ತು, ನಮಸ್ಕಾರ.
ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ನಿಮ್ಮ ಭೇಟಿ ಆಗ್ತದೆ sir.
ಆಯ್ತು.
Thank you sir. ಆತ್ಮೀಯ ವೀಕ್ಷಕರೇ, ಇದಾಗಿತ್ತು ಕೊಂಡದಕುಳಿ ರಾಮಚಂದ್ರ ಹೆಗ್ಡೆ ಅವರ ಸಾಲಿಗ್ರಾಮ ಮೇಳದ ಪಯಣ. ಅದೇ ರೀತಿ GR ಕಾಳಿಂಗನಾವಡ್ರ ಬಗ್ಗೆ ಬಹಳಷ್ಟು ವಿಷಯವನ್ನ ತಿಳಿಸಿದ್ದಾರೆ. ಆ ವಿಷಯವನ್ನು ಕೂಡ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ಹಾಗೆ ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ಅವರ ಭೇಟಿಯಾಗೋಣ. ಅದೇ ರೀತಿ ಅವರಿಂದ ಬಹಳಷ್ಟು ತಿಳಿಯೋಣ. ಹಾಗೆ ಭಾವಸ್ಪಂದನ ವೀಕ್ಷಿಸಿದ ತಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳು.
ಇದುವೇ ಭಾವ ಸ್ಪಂದನ, ಇದುವೇ ಭಾವ ಸ್ಪಂದನ.